ಕೃಷಿ ವಿಶ್ವವಿದ್ಯಾನಿಲಯ ಪಾತ್ರ ಏನಂತಂದರೆ, ನಾವು ಇದು ರೈತರದ್ದು ಏನೋ ಒಂದು ಕ್ರೀಡೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾವು ಸಹಕರಿಸ್ತಾ ಇದ್ದೀವಿ. ಈ ಗಾಳಿಪಟ ಏನು ಉತ್ಸವ ಮಾಡಲಿಕ್ಕೆ ಕೃಷಿ ವಿಶ್ವವಿದ್ಯಾನಿಲಯ ಜಾಗ ನೀಡ್ತಾ ಇದೆ ಮತ್ತು ಎಲ್ಲ ಥರದ ಲಾಜಿಸ್ಟಿಕ್ ಸಪೋರ್ಟ್ ಕೂಡ ನಾವು ನೀಡ್ತಾ ಇದ್ದೀವಿ. ಮಿಕ್ಕಿದ್ದೆಲ್ಲ ಟೆಕ್ನಿಕಲ್ ಸಪೋರ್ಟ್, ಕಾಂಪಿಟೇಷನ್ಸು ಎಲ್ಲ ಅವರೇ ಮಾಡ್ತಾ ಇರೋದ್ರಿಂದ ಸೊ ಇದು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಕೂಡ ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಡೆಸ್ತಾ ಇದೆ.
ಸರ್, ನಿಮ್ಮ ಖುಷಿ ನೋಡಿದ್ರೆ ನಿಮಗೂ ನೀವು ಯಾಕೋ ಚಿಕ್ಕ ವಯಸ್ಸಲ್ಲಿ ಆಡ್ಸಿದ್ದು ಏನೋ ನೆನಪಿದೆ.
ಅಲ್ಲ, ಪ್ರತಿಯೊಬ್ಬರು ಜೀವನದಲ್ಲಿ ಗಾಳಿಪಟ ಆಡ್ಸೇ ಆಡ್ತಿರ್ತೀವಿ ಅಲ್ವಾ? ಸೊ ಹಾಗಾಗಿ ಇದು ಒಂಥರ ಜೀವನದ ಅವಿಭಾಜ್ಯ ಅಂಗ. ಸೊ ಹಂಗಾಗಿ ಇದು ಒಂದು ಒಳ್ಳೆ ಕಾರ್ಯಕ್ರಮ ಅಂತ ನಮ್ಮ ಭಾವನೆ. ಇದು ಈಗಿನ ಪೀಳಿಗೆಯ ಜನಗಳಿಗೆ ಇದು ಒಂದು ತಿಳುವಳಿಕೆ ಇದು ಮಾಡಿಕೊಡ್ಬೋದು ಇದರಿಂದ.
ನೀವು ಯಾವ ಚಿಕ್ಕ ವಯಸ್ಸಲ್ಲಿ ಆಡ್ಸಿದ್ ನೆನಪಿದೆ ಸರ್?
ಖಂಡಿತ ಖಂಡಿತ. ನಾವು ಹೈಸ್ಕೂಲಲ್ಲಿ, ಮಿಡ್ಲ್ ಸ್ಕೂಲಲ್ಲಿ ಇದ್ದಾಗ ನಾವೇ ಬಿದಿರುಕಡ್ಡೆಯಿಂದ ತಯಾರು ಮಾಡಿ ಕಲರ್ ಪೇಪರ್ ಹಾಕಿ ನಾವು ಆರಿಸಿದ್ದೀವಿ. ಕತ್ತಾಳೆ ನಾರು ತಗೊಂಡು ದಾರ ಮಾಡಿ ನಾವು ಆರಿಸಿದ್ದೀವಿ. ಇವೆಲ್ಲ ನಮಗೆಲ್ಲ ಜ್ಞಾಪಕ ಇದೆ.
ನಾನು ಹೀಚಿ ಬೋರ್ಲಿಂಗಯ್ಯ ಅಂತ, ಈ ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷ ಮತ್ತು ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ. ನಾವು ಕರ್ನಾಟಕ ಜಾನಪದ ಪರಿಷತ್ತಿನ ಒಂದು ಸಣ್ಣ ಪರಿಚಯನ ನಾನು ತಮಗೆ ಮಾಡಿಕೊಡ್ಬೇಕು. ಕರ್ನಾಟಕ ಜಾನಪದ ಪರಿಷತ್ತು ನಾಡೋಜ ಎಚ್.ಎಲ್. ನಾಗೇಗೌಡರಿಂದ ಸ್ಥಾಪನೆ ಆದಂಥದ್ದು. ಅವರು ಬಹಳ ದೊಡ್ಡ ಜಾನಪದ ವಿದ್ವಾಂಸರು ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ಅಪಾರವಾದ ಕೆಲಸವನ್ನು ಮಾಡಿದಂಥವರು ಮತ್ತು ಹಿರಿಯ IAS ಅಧಿಕಾರಿಯಾಗಿದ್ದಂಥವರು. ಅಂಥ ಒಬ್ಬ ವ್ಯಕ್ತಿ ಇಡೀ ಕರ್ನಾಟಕವನ್ನು ಅಡ್ಡಾಡಿ ಸುಮಾರು 1,500 ಗಂಟೆಗಳು ಕೇಳುವಷ್ಟು ಗ್ರಾಮೀಣ ಹಾಡುಗಳನ್ನು ಸಂಗ್ರಹ ಮಾಡಿ ಈಗ ಅಲ್ಲಿ ಜಾನಪದ ಲೋಕದಲ್ಲಿ ಅದನ್ನು ಎಲ್ರಿಗೂ ಲಭ್ಯ ಆಗುವ ಹಾಗೆ ಮಾಡಿದ್ದಾರೆ. ಜೊತೆಗೆ ಸುಮಾರು ಒಂದು 250ರಿಂದ 300 ಗಂಟೆಗಳಷ್ಟು ನಮ್ಮ ಜನಪದ ಕಲೆಗಳನ್ನು, ನಮ್ಮ ಆಚರಣೆ ಮತ್ತು ಹಬ್ಬ ಹರಿದಿನಗಳನ್ನು ರೆಕಾರ್ಡ್ ಮಾಡಿ ಅದನ್ನು ಕೂಡ ಅಲ್ಲಿಟ್ಟಿದ್ದಾರೆ. ಜೊತೆಗೆ ಒಂದು ಮ್ಯೂಸಿಯಂ ಇದೆ, ದೊಡ್ಡ ಮ್ಯೂಸಿಯಂಗಳೇ ಇದೆ, ಒಂದು 4-5 ಮ್ಯೂಸಿಯಮ್ಸ್ ಇದೆ. ಮತ್ತು ಒಂದು ಗಿರಿಜನ ಲೋಕ ಅಂತೇಳಿ ಟ್ರೈಬಲ್ ವಿಲೇಜ್ ಇದೆ. ರಾಮನಗರದಲ್ಲಿ, ರಾಮನಗರ ಮತ್ತು ಚನ್ನಪಟ್ಟಣದ ಮಧ್ಯೆ ಇರ್ತಕ್ಕಂಥ ಜಾನಪದ ಲೋಕವನ್ನು ತಾವೆಲ್ಲರೂ ನೋಡಿರ್ಬೋದು ಅಂದ್ಕೊಂಡಿದ್ದೀವಿ. ಸೊ ನಾವು ನಮ್ಮ ಜಾನಪದ ಲೋಕದಿಂದ ಇಂಥ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಈ ಸಮಯದಲ್ಲಿ ಈ ಆಷಾಢದ ಗಾಳಿನಲ್ಲಿ ಒಂದು ಗಾಳಿಪಟ ಉತ್ಸವವನ್ನು ಕಳೆದ